ಹಲೋ ಗೈಸ್, ಇಂದಿನಿಂದ T twenty world cup ಕೂಡ ಇಲ್ಲಿ ಸ್ಟಾರ್ಟ್ ಆಗಿದೆ. ನಮ್ಮ ಟೀಮ್ ಇಂಡಿಯಾ ಮೊದಲ ಪಂದ್ಯ ಯಾವಾಗ ಆಡ್ತಾರೆ, ಯಾರು ವಿರುದ್ಧ ಆಡ್ತಾರೆ, ಎಲ್ಲಿ ಆಡ್ತಾರೆ ಅಂತ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಫೇಸ್ಬುಕ್ಕಲ್ಲಿ ನಮ್ಮನ್ನು ಫಾಲೋ ಮಾಡ್ತಿದ್ರೆ ಅಂದರೆ ಅಲ್ಲಿಯೂ ಕೂಡ ನೀವು ವಿಡಿಯೋ ಬರ್ತಾ ಇರ್ತವೆ. ಬನ್ನಿ ಹಾಗಾದರೆ ತಡ ಮಾಡದೆ ಇದೀಗ ವಿಡಿಯೋ ಶುರು ಮಾಡೋಣ. ನಮ್ಮ ಟೀಮ್ ಇಂಡಿಯಾ ನಿನ್ನೇನಪ್ಪ ಅಂದರೆ ವಾರ್ಮಪ್ ಪಂದ್ಯದಲ್ಲಿ ಬಾಂಗ್ಲಾ ವಿರುದ್ಧ ಗೆದ್ದಿದೆ. ಬಟ್ ಅದೇ ಥರ ನಾವು ಮೊದಲ ಪಂದ್ಯವನ್ನು T twenty world cup two thousand twenty ಫೋರಲ್ಲಿ ಯಾರ ವಿರುದ್ಧ ಆಡ್ತೀವಿ ಅಂತ ಕೇಳೋದಾದರೆ ನೋಡ್ಬೋದು. ಅಂದರೆ ವೆನ್ಸ್ಡೇ ಐದನೇ ತಾರೀಕು, ಅಂದರೆ ಜೂನ್ ಐದನೇ ತಾರೀಕು ಈ ಒಂದು ಪಂದ್ಯ ನಡೀತದೆ. ಯಾರ ವಿರುದ್ಧ ಅಂತ ಕೇಳಿದ್ರೆ ಇಂಡಿಯಾ ವರ್ಸಸ್ ಐರ್ಲೆಂಡ್ ಮಧ್ಯೆ ಈ ಒಂದು ಪಂದ್ಯ ರಾತ್ರಿ ಎಂಟು ಗಂಟೆಗೆ ಆರಂಭ ಆಗಿದೆ. ಅಂದರೆ ಯು ಎಸ್ ಅಲ್ಲಿ ಇದು ನಡೀತದೆ. ನಾಸೋ ಕೌಂಟಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಈ ಒಂದು ಪಂದ್ಯ ನಡೀತಾ ಇದೆ. ಇದು ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಮೊದಲ ಪಂದ್ಯ ಐರ್ಲೆಂಡ್ ವಿರುದ್ಧ ಆಡ್ತಾರೆ. ಬಟ್ ನಮ್ಮ ಟೀಮ್ ಇಂಡಿಯಾ ಆಲ್ಮೋಸ್ಟ್ ಈ ಒಂದು ಪಂದ್ಯವನ್ನು ಗೆಲ್ಲುವ ಸಾಧ್ಯತೆ ಕೂಡ ಹೆಚ್ಚಿದೆ. ಬಟ್ ಐರ್ಲೆಂಡ್ ಅಷ್ಟೇನು ಬಲಿಷ್ಠ ತಂಡ ಅಲ್ಲ ಅಂತ ಹೇಳ್ಬೋದು. ಈ ನಮ್ಮ ಟೀಮ್ ಇಂಡಿಯಾ ಗೆಲ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದೇ ಥರ ಫಾಲೋ ಮಾಡ್ತಾ ಬನ್ನಿ. Thank you.